Namaami Shankara. Dasarathi chits private limited ಅರ್ಪಿಸುವ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಚೀಟಿ ಹಾಕಿ ಅಲೆದು ಅಲೆದು ಸುಸ್ತಾಗಿದ್ದೀರಾ? ಬೇರೆ ಬೇರೆ ರೀತಿಯ ಶ್ಯೂರಿಟಿಗಳನ್ನು ಕೇಳಿ ನಿಮ್ಮ ತಲೆ ತಿಂತಿದ್ದಾರಾ? ಚೆಕ್ ಬೌನ್ಸ್ ಚಾರ್ಜಸ್ ಹಾಕ್ತಿದ್ದಾರಾ? ನಿಮ್ಮ ಸಿಬಿಲ್ ಸ್ಕೋರ್ ಕೇಳ್ತಿದ್ದಾರಾ? ಪರ್ಸ್ನಲ್ ಶ್ಯೂರಿಟಿ ಕೇಳ್ತಿದ್ದಾರಾ? ಗೌರ್ಮೆಂಟ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇಲ್ಲವೇ ಬಾಂಡ್ ಶ್ಯೂರಿಟಿ ಕೇಳ್ತಿದ್ದಾರಾ? ಇದು ಯಾವುದೂ ಇಲ್ಲದೆ ಒಂದೇ ಒಂದು ಸಣ್ಣ ಶ್ಯೂರಿಟಿ ಮುಖೇನ ಮೂವತ್ತೇ ನಿಮಿಷದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ನಿಮ್ಮ ಚೀಟಿ ದುಡ್ಡು ನಿಮ್ಮ ಕೈಗೆ. ತಡ ಯಾಕೆ? ಇಂದೇ ಕರೆ ಮಾಡಿ ಈ ಕೆಳಗಿನ ಸಂಖ್ಯೆಗಳಿಗೆ. ನಮಾಮಿ ಶಂಕರ. ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬೀಸೋ ದಣ್ ದೊಣ್ಣೆ ತಪ್ಪಿದರೆ ನೂರು ವರ್ಷ ಆಯಸ್ಸು. ಈ ಒಂದು ಸಣ್ಣ ವಾಕ್ಯದಲ್ಲಿ ಕೋಟ್ಯಾಂತರ ಅರ್ಥಗಳಿದ್ದಾವೆ. ನಮ್ಮ ಹಿರಿಯರು ಸುಮ್ಮನೆ ಅಲ್ಲ ಈ ರೀತಿ ಗಾದೆ ಸೂಕ್ತಿಗಳ ಮೂಲಕ ನಮ್ಮನ್ನ ಕಾಪಾಡ್ತಿದ್ರು. ಏನೋ ಒಂದು ಸಮಸ್ಯೆ, ಬೀಸೋದೊಣ್ಣೆ ತಪ್ಪಿಸ್ಕೊಳ, ಇರಲಿ, ತತ್ಕಾಲ. ಇದನ್ನ ಪಾಂಡವರಿಗೂ ಕೂಡ ವಿಶೇಷವಾಗಿ ಅನ್ವಯ ಆಗುತ್ತೆ. ಆ ಸಂದರ್ಭದಲ್ಲಿ ವಿದುರ ಹತ್ರ ಕಣ್ಣೀರು ಹಾಕ್ಕೊಂಡು ಈ ಒಂದು ಹೋಗ್ತಾರೆ. ಆ ವನವಾಸಕ್ಕೆ ಹೋದಾಗ ಯಾವ ರೀತಿ ಆಗುತ್ತೆ ಅಂದರೆ ಅವರಿಗೆ ಸತ್ತೋಗ್ಬಿಡೋಣ, ಇನ್ನೇನು ಬದುಕು, ಇಂದ್ರಪ್ರಸ್ಥವನ್ನು ಆಳದಂಥವರು, ತೆಗೆದು ತೆಗೆದು ಹಂಚಿದವರು, ದಾನ ಮಾಡಿದವರು. ಯಾವ ಮಟ್ಟಕ್ಕೆ ಅಂದರೆ ದ್ರೌಪದಿ ದೇವಿ ನಿತ್ಯ ಸಂಧ್ಯಾಕಾಲದ ಒಂದು ವಿಶೇಷ ಪೂಜೆ ಮಾಡೋಳಂತೆ ಜಗನ್ಮಾತೆ.
ಆ ಪಟ್ಟದ ರಾಣಿ, ಸಾಮ್ರಾಜ್ಞಿ, ಚಕ್ರವರ್ತಿಯ ಪತ್ನಿ, ಮಹಾರಾಣಿ, ಧರ್ಮರಾಯನ ದೊರೆಸಾಣಿ, ಪಾಂಡವರ ಇಷ್ಟದೇವಿ ಸಂಧ್ಯಾಕಾಲಕ್ಕೆ ಬಂದು ಆ ಗೋಧೋಳಿ ಹೊತ್ತಿನಲ್ಲಿ ಗೋವುಗಳ ಪೂಜೆ, ರಥಾಶ್ವಗಳ ಪೂಜೆ, ಆ ಒಂದು ವಿಶೇಷವಾಗಿ ಆನೆಗಳ, ಪಟ್ಟದ ಆನೆಗಳ ಪೂಜೆಯಂತೆ. ಆ ಪೂಜೆ ಮಾಡುವಾಗ ಒಮ್ಮೆ ಗೀಂಕರಿಸಿ ಆ ಆನೆಗಳು ಈ ರೀತಿ ಅಂದರೆ ಆ ಬಿದ್ದಂಥ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ತಗೊಂಡು ಹೋದಂಥ ಎಷ್ಟೋ ಜನ ಸಾಮಂತರಾಜರಿಗೂ ಹೆಚ್ಚು ಐಶ್ವರ್ಯವಂತರಾಗಿ ಬದುಕಿದ್ರಂತೆ. ಲೆಕ್ಕ ಹಾಕೊಳ್ಳಿ, ಇನ್ನು ಎಷ್ಟು ಸಂಪತ್ತಿನ ಒಡೆಯರಾಗಿದ್ದರು ಪಾಂಡವರು ಅಂತ. ಸಾಮಂತರಾಜರುಗಳು, ರಾಜರುಗಳು ಅವರಿಗೆ ಮೀರಿದ ಐಶ್ವರ್ಯವಂತರ ಒಂದು ಪ್ರಾಪ್ತಿಯಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಗಳು ಕೂಡ ಬಿದ್ದಿದ್ದನ್ನು ಎತ್ಕೊಂಡು ಹೋಗಿ ಅಂಥದ್ದೊಂದು ಶ್ರೀಮಂತಿಕೆಯಲ್ಲಿ ಬದುಕಿದ್ರು ಅಂದರೆ ನಾ ಲೆಕ್ಕ ಹಾಕೊಳ್ಳಿ ಮಕ್ಕಳೇ, ಯೋಚನೆ ಮಾಡ್ಲಿಕ್ಕಾಗುತ್ತ? ಅಂಥ ಬದುಕು ಬದುಕಿದಂಥವರು ಉಟ್ಟ ಬಟ್ಟೆಯಲ್ಲಿ ಮುಖ ಮುಚ್ಕೊಂಡು ಬರ್ತಾರೆ. ಯಾರು ಗುರ್ತಿಡಿಬಾರ್ದು, ಯಾರು ನೋಡಬಾರ್ದು. ಊರು ಬಿಟ್ಟು ಹೋಗುವಾಗ ಮಕ್ಕಳೇ ಎಷ್ಟು ದುಃಖ ಆಗ್ತದೆ ಅಂದ್ರೆ ಅವ್ರಿಗೆ ಕಾಡಲ್ಲಿದ್ದಾಗ ಸತ್ತು ಹೋಗಿ ಬಿಡೋಣ ಅನ್ನತಕ್ಕಂಥದ್ದು. ಆಗ ವಿದುರರು ಬರ್ತಾರೆ, ಕಣ್ಣೀರು ಹಾಕ್ಕೊಂಡು, ಚಿಕ್ಕಪ್ಪ ಹಿಂಗಾಗೋಯ್ತು ಅಂದ್ರೆ ಇದೊಂದು ಸಮಯ ಕಳೆದು ಬಿಟ್ರು. ಬೀಸೋದನ್ನೇ ತಪ್ಪಿದ್ರೆ ನೂರು ವರ್ಷ ಆಯಸ್ಸು, ಸತ್ತೋದ್ರೆ ಯಾವ ರಾಜ್ಯರು ಆಳ್ತೀರಿ ಪೆದ್ದುಗಳ, ಇದೊಂದು ಪರೀಕ್ಷೆ ಎಂದುಕೊಳ್ಳಿ ಅಂತ ಹೇಳ್ತಾರೆ. ಇದೊಂದು ಸ್ವಲ್ಪ ಸಮಯ, ನಮ್ಮ ಸಮಯ ಇದೆಲ್ಲ ಒಳ್ಳೇದಲ್ಲ, ತಳ್ಳೋಣ, ಸುಮ್ಮನೆ ಮುಂದಕ್ಕೆ ಹೋಗ್ತಾ ಇರೋಣ. ಅಷ್ಟು ಒಂದು ನಿಶ್ಚೇಷ್ಟಿತರಾಗಬೇಡಿ, ಸ್ತಂಭೀಭೂತರಾಗಬೇಡಿ. ಎಲ್ಲ ಹೋಯ್ತು, ಮುಳುಗೋಯ್ತು, ನೀವಿದ್ದೀರಲ್ವಾ, ನೀವಿದ್ದೀರಲ್ವೇನೋ, ನೀವಿದ್ರೆ, ನೀವು ಬದುಕಿದ್ರೆ ಇಡೀ ಭೂಮಂಡಲವನ್ನು ಆಳಬಹುದು, ಬಾಯಿ ಮುಚ್ಚಿಕೊಂಡು ಬದುಕಿ ಅಂತ ಹೇಳ್ತಾರೆ. ಹೀಗೆ ನಾವು ಬದುಕೋಲ್ಲ, ಗಾಬರಿ ಬಿದ್ದು ಬಿಡ್ತೇವೆ. ಒಮ್ಮೆ ಒಬ್ಬ ಮರಗೆಲಸದವ, ತುಂಬ ಆತ ಒಂದು ಎಕ್ಸ್ಪರ್ಟ್, ವಿಶ್ವಕರ್ಮ ಆಚಾರ್ಯ ಅಂತ ಹೇಳ್ತವೆ. ಆತ ಮರದ ಉತ್ಪನ್ನಗಳನ್ನು ಟೇಬಲ್ಲು, ಚೇರು, ಇನ್ನೊಂದು ದಿವಾನ ಇದರಲ್ಲಿ ಮಾಡೋದ್ರಲ್ಲಿ ತುಂಬ ಒಂದು ಆತ ವಿಶೇಷ ಕೈಸಿದ್ಧಿಯನ್ನು ಪಡೆದಿದ್ದ. ಒಮ್ಮೆ ಆತ ಹಲವಾರು ವರ್ಷಗಳು ಒಂದು ವಿಶೇಷವಾದಂಥ ಮರವನ್ನು ತಂದು ತನ್ನ ರಾಜ್ಯದ ದೊರೆಗೋಸ್ಕರ ಒಂದು ವಿಶೇಷವಾದಂಥ ಒಂದು ಪೀಠವನ್ನು ತಯಾರಿಸ್ತಾನೆ, ಒಂದು ಚೇರನ್ನು ತಯಾರಿಸ್ತಾನೆ.
ಆ ಒಂದು ಚೇರ್ ಪೀಠವನ್ನ ತಗೊಂಡು ರಾಜನಿಗೆ ಸಮರ್ಪಣೆ ಮಾಡ್ತಾನೆ. ನೋಡಿದ್ರೆ ಏನು ಜನ ನೋಡ್ತಾರೆ, ಆ ರೀತಿ ಕೆತ್ತನೆ ಅಂತ ಒಂದು ಆರ್ಟ್ ವರ್ಕ್ ಕ್ರಿಯೇಟಿವಿಟಿಯನ್ನ ತೋರಿಸಿರ್ತಾನೆ. ಏನು ಅದನ್ನ ಪೂಜೆ ಮಾಡಿ ರಾಜ ಹೋಗೋ ಕುಳಿತ್ಕೋತಾನೆ. ಒಂದು ಚೂಪಾಗಿರತಕ್ಕಂಥ ಒಂದು ಮರದ ತುಂಡು ಸರಿಯಾಗಿ ಅದು ನೋಡ್ಕೊಂಡಿರಲ್ಲ, ಅಷ್ಟು ಚೆನ್ನಾಗಿ ಕೆತ್ತಿರತಕ್ಕಂಥ ಅವನ ಸಮಯ ನೋಡಿ ಯಾವ ರೀತಿ ಇರುತ್ತೆ. ಕುಳಿತ ತಕ್ಷಣ ರಾಜನ ಕುಂಡಿಗೆ ಚುಚ್ಚಿಬಿಟ್ಟು ರಕ್ತ, ಅಯ್ಯಯ್ಯಯ್ಯಯ್ಯಯ್ಯೋ ಅಂತ ಹೇಳಿಸೋ ಹಾಗೆ ನೋವು, ಮರಣ ಯಾತನೆ ಆ ರೀತಿ ಆಗ್ಬಿಡುತ್ತೆ ಕುಳಿತ ಜಾಗದಲ್ಲಿ. ತಲೆಕೆಟ್ಟೋಗ್ಬಿಡುತ್ತೆ ಅವನಿಗೆ. ಏನೋ ನನ್ನನ್ನು ಸಾಯಿಸ್ಲಿಕ್ಕೆ ಈ ಥರದ್ದೊಂದು ಮಾಡ್ಕೊಂಡು ಬಂದಿದ್ಯಾ ಅಂತೇಳಿ ಸಿಟ್ಟಿನಿಂದ ಇವನ ಶಿರಚ್ಛೇದನ ಮಾಡಿಬಿಡಿ ಅಂತ ಹೇಳ್ತಾನೆ. ಇಡೀ ಸಭೆಯೆಲ್ಲ ದಿಗ್ಭ್ರಾಂತ. ಪಾಪ ವರ್ಷಗಟ್ಟಲೆ ಅವನ ಕನಸು, ಮಹಾಮಂತ್ರಿಗಳಿಂದ ಹಿಡಿದು ಸೇನಾಪತಿಗಳಿಂದ ರಾಜ ನೋವಲ್ಲಿದ್ದಾನೆ, ಯಾರೂ ಮಾತಾಡೋಕ್ಕಾಗಲ್ಲ, ಇನ್ನು ಮುಗೀತು ಅವನ ಆಯಸ್ಸು ಮುಗೀತು, ಈಗಲೇ ಶಿರಚ್ಛೇದ ಇವನನ್ನ ಅಂತ ಹೇಳ್ತಾನೆ. ಅವನು ಸೀದಾ ಕಾಲಕ್ಕೆ ಬೀಳ್ತಾನೆ. ಮಹಾರಾಜ, ಮಹಾ ತಪ್ಪಾಗೋಯ್ತು, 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 ನೀವು ಕೊಟ್ಟಿರುವ ಶಿಕ್ಷೆ ಸರಿಯೇ, ನಾನು ಅನುಭವಿಸಲೇಬೇಕು, ಅನುಭವಿಸ್ತೇನೆ. ತಮ್ಮಂಥ ಮಹಾಸ್ವಾಮಿಗಳಿಗೆ ನೋವಾಗ್ಬಿಡ್ತು, ನೋವಾಗುವಂಥ ಕಾರ್ಯ ಮಾಡಿಬಿಟ್ಟೆ ಅಂತ ಹೇಳಿ ವಿಧ ವಿಧವಾಗಿ ಈ ರೀತಿ ಮಾತನ್ನ ಹೇಳ್ತಾನೆ. ನನ್ನಿಂದಲೇ ಘೋರ ತಪ್ಪು, ಈ ಕೈಗಳಿರಬಾರ್ದಿತ್ತು, ಈ ದೇಹ ಇರಬಾರ್ದು, ನೀವು ಕೊಟ್ಟ ಶಿಕ್ಷೆ ಸರಿ. ರಾಜನಿಗೆ ಸ್ವಲ್ಪ ತಣ್ಣಗಾಗ್ತಾ ಬಂತು. ಒಪ್ಕೊಬಿಟ್ಟಿದ್ದಾನೆ, ಇಲ್ಲ ಅಂತಿಲ್ಲ, ಬೇಡ ಅಂತಿಲ್ಲ. ಹೇಳ್ತಾನೆ, ನೀವು ಮಾಡಿದ್ ಸರಿ, ತಲೆ ತೆಗಿಲೇಬೇಕು, ಈ ತಲೆ ಇರಬಾರ್ದು, ನಿಮಗೆ ನೋವು ಕೊಟ್ಟು ನಿಮ್ಮ ನಖಶಿಖ ಅಂತ ಮಾಡಿ ನೋವು ಕೊಟ್ಟಿರ್ತಕ್ಕಂಥ ಈ ತಲೆ, ಈ ತಲೆಯಿಂದಲೇ ಇಷ್ಟಕ್ಕೆಲ್ಲ ಕಾರಣ, ನೀವು ತಗೊಂಡ ನಿರ್ಧಾರ ಸರಿ ಮಹಾರಾಜ, ಆಯ್ತು, ನನಗೀಗಲೇ ಬಂಧಿಸಿ ತಲೆ ತೆಗೀರಿ, ಆದರೆ ಒಂದೇ ಒಂದು ಸಣ್ಣ ಭಿನ್ನಹ ಅಂತ ಹೇಳ್ತಾನೆ. ಸ್ವಲ್ಪ ತಣ್ಣಗಾಗಿದ್ನಲ್ಲ, ಹ್ಮ್ ಏನ್ ಹೇಳು ಅಂತಾನೆ. ನನಗೊಂದು ಐದು ವರ್ಷದ ನಂತರ ತಲೆ ತೆಗೆದಿಸ್ಬಿಡಿ ಅಂತ. ಐದು ವರ್ಷದ ನಂತರ ಯಾಕೆ ಅಂತಾನೆ. ಈಗಲೇ ಯಾಕೆ ಆಗ್ಬಾರ್ದು ಅಂತ ಹೇಳ್ತಾನೆ. ನಾನು ವಿಶ್ವಕರ್ಮ, ಈ ಪೀಠ ನೋಡಿ ಯಾವ ರೀತಿ ತಯಾರಿಸಿದ್ದಾನೆ, ಇದು ನಿನ್ನ ಜಗತ್ತಿನಲ್ಲಿ ಇನ್ ಮುಂದಕ್ಕೆ ಯಾರೂ ತಯಾರಿಸಲಾರರು, ನಿಂದಕ್ಕೂ ಇಲ್ಲ ಅಂಥದ್ದೊಂದು ಉದ್ದೇಶ ಇಟ್ಟುಕೊಂಡು ಮಾಡಿರ್ತಕ್ಕಂಥದ್ದು. ಈ ಕಲೆ ನೀವೇ ನೋಡಿಬಿಟ್ಟು ಶಬಾಷ್ ಅಂದ್ರೆ ಎಲ್ಲರೂ ಮೆಚ್ಕೊಂಡ್ರು. ಆದರೆ ಅಲ್ಲೊಂದು ತಪ್ಪಾಗ್ಬಿಡ್ತು ಮಹಾರಾಜ, ಅಂಥದ್ದೊಂದು ತಪ್ಪಾಗಬಾರ್ದಿತ್ತು, ನೀವು ಕೊಟ್ಟು ಶಿಕ್ಷೆ ಸರಿ, ಆದರೆ ನೀವು ನನಗೆ ಈ ಸ್ವಲ್ಪ ಸಮಯ ಈ ಐದು ವರ್ಷ ಕೊಟ್ಟರೆ ನಾನು ಜಗತ್ತಿನಲ್ಲಿ ಅಪರೂಪವಾದಂಥ ಲೋಹಗಳಿದ್ದಾವೆ, ಅದರಲ್ಲಿ ಒಂದು ಅದ್ಭುತವಾದಂಥ ಒಂದು ಎರಡು ರೆಕ್ಕೆಗಳನ್ನು ತಯಾರಿಸ್ತೇನೆ. ಆ ರೆಕ್ಕೆಗಳಿಗೆ ಒಂದು ಯಂತ್ರವನ್ನ, ಮೋಟರ್ ನಾವೇನು ಹೇಳ್ತೇವೆ, ಇಂಜಿನ್ ಅಂತ ಏನು ಹೇಳ್ತೇವೆ, ಆ ರೀತಿ ಒಂದು ಯಂತ್ರವನ್ನ ಸೇರಿಸ್ತೇನೆ. ನಿಮ್ಮ ಒಂದು ಪಟ್ಟದ ಕುದುರೆ ಇದೆಯಲ್ಲ, ಮಹಾರಾಜರು ಮಾತ್ರ ಹತ್ಕೊಂಡು ಕೂತ್ಕೊಳ್ಳುವಂಥ ಒಂದು ಕುದುರೆ, ಅದು ಪಟ್ಟದ ಕುದುರೆ ಅನ್ನೋ ರೀತಿ ಪೂಜೆ ಮಾಡೋ ಕುದುರೆ. ಆ ಕುದುರೆಗೆ ಇದನ್ನ ಈ ರೆಕ್ಕೆಗಳನ್ನ ಸಿಕ್ಕಿಸ್ಬಿಟ್ರೆ ಮಹಾರಾಜ ಅದಕ್ಕೆ ಜೀವ ಬಂದ್ಬಿಡುತ್ತೆ, ಹಾರುತ್ತೆ ಮಹಾರಾಜ, ಹಾರುತ್ತೆ. ಜಗತ್ತಿನಲ್ಲಿಯೇ ಯಾರೂ ಮಾಡದ ಪವಾಡ ನಿಮ್ ಕುದುರೆಗೆ ಬಂದ್ಬಿಡುತ್ತೆ. ಅದಷ್ಟೇ ಅಲ್ಲ, ಯಾರಿಗೂ ಸಾಧ್ಯವಾಗದ ಒಂದು ಕೆಲಸ ಆಗುತ್ತೆ. ಅದು ನೀವು ಆ ಕುದುರೆ ಮೇಲೆ ಓಡಿಸೋದಲ್ಲ ಮಹಾರಾಜ, ಈಗಂದ್ರೆ ಅದು ಹಾರುತ್ತೆ ಮಹಾರಾಜ. ನೀವು ಇಡೀ ಸಾಮ್ರಾಜ್ಯವನ್ನು ಹಾರ್ತಲೇ ನೋಡ್ಬೋದು, ಗಾಳಿಲಿ ಹಾರಿಸುತ್ತೆ, ಅದು ಹಾರುತ್ತೆ ಮಹಾರಾಜ. ಎಲ್ಲಿಗೂ ಬೇಕಾದ್ರೂ ಎಷ್ಟು ದೂರಕ್ಕೆ ಬೇಕಾದ್ರೂ ಓಟು ಬರ್ಬೋದು ಮಹಾರಾಜ. ಅಂಥದ್ದೊಂದು ವಿಶೇಷ ಶಕ್ತಿಯನ್ನ ಆ ರೆಕ್ಕೆಗಳಿಗೆ ಅಳವಡಿಸಿಕೊಡ್ತೇನೆ. ನೀವು ಅದ್ವಿತೀಯರಾಗ್ಬಿಡ್ತೀರಿ, ನಿಮ್ಮ ಹೆಸರು ಚರಿತ್ರೆಯಲ್ಲಿ ಬರೆದಿಟ್ಟು ಬಿಡುತ್ತೆ. ಯಾವ ರಾಜ ಮಹಾರಾಜರುಗಳು ಇನ್ನು ಮುಂದಕ್ಕೂ ಇನ್ನಿಂದಕ್ಕೂ ಯಾರಿಗೂ ಸಾಧ್ಯವಿಲ್ಲದಂತ ಒಂದು ವಿಶೇಷವಾದಂಥ ಹಾರುವ ಕೀಲು ಕುದುರೆ ಆಗ್ಬಿಡುತ್ತೆ. ಅದು ಕೀ ಕೊಟ್ರೆ ಹಾರೋದೇ, ಹಾರುವ ಕುದುರೆ ಆಗ್ಬಿಡುತ್ತೆ ಅಂದಿದ್ದೇ ರಾಜ ಆಶ್ಚರ್ಯಚಕಿತ. ಆಗುತ್ತಾ? ಆಗುತ್ತೆ ಮಹಾರಾಜ, ನೋಡಿ ಈ ಪೀಠವನ್ನೇ ನೋಡಿ, ಇದರ ಹಿಂದ್ಗಡೆ ನನ್ ಕಡಿಮೆ ಅಂದ್ರೂ ಒಂದು ಹನ್ನೆರಡು ವರ್ಷ ತಗೊಂಡು, ಆದ್ರೆ ಈಗ ಜೀವದ ಭಯ ಇದೆ, ಇನ್ನು ಬೇಗ ಮಾಡ್ತಾನೆ, ನಿಮಗೋಸ್ಕರ ನನಗೆ ಐದು ವರ್ಷದ ಸಮಯ ಕೊಟ್ಬಿಡಿ. ಸರಿ ಆಯ್ತು ಹೋಗು ಅಂದ್ಬಿಟ್ಟ. ಎಲ್ರಿಗೂ ಸ್ವಲ್ಪ ಉಸಿರು ಬಂತು. ಇಮ್ಮಿಡಿಯೇಟ್ ತಲೆ ತೆಗಿ ಅಂತ ಹೇಳಿದ್ನಲ್ವಾ, ಪಾಪ ಇವನ್ ಜೀವ ಹೋಯ್ತು ಕಣೋ ಅಂದ್ಕೊಂಡಿದ್ದಿತ್ತು. ಅಲ್ಲಿದ್ದಂಥ ಮಹಾಮಂತ್ರಿಗೆ ತಲೆಯಲ್ಲಿ ಹುಳ ಬರ್ತಂತೆ. ಎಲ್ಲ ಆವತ್ತಿನ ದಿನನಿತ್ಯದ ಸಭೆ ಮುಗಿದ ಮೇಲೆ ಅವ್ರವ್ರ ಮನೆಗಳಿಗೆ ಎಲ್ಲರೂ ಹೋದ್ರು. ರಾಜನು ಅಂತಃಪುರಕ್ಕೆ ಹೋದ. ಇವನನ್ನ ಕಳಿಸಿದ್ರಲ್ವಾ, ಇವನ್ ಹಿಂದ್ಗಡೆ ಬಂದ. ಮನೆಗೆ ಬಂದು ಗುಪ್ತವಾಗಿ ವೇಷ ಹಾಕ್ಕೊಂಡು ಬಂದು, ಒಂದು ಲೋಟ ನೀರು ಕೊಡಪ್ಪ, ಪಾನಕ ತಗೊಂಡು, ನಾನು ಮಹಾಮಂತ್ರಿನಪ್ಪ ಅಂದ ಮಹಾಸ್ವಾಮಿ. ಅಲ್ಲ, ಈ ಥರದ್ದು ತಯಾರಿಸ್ಬೋದಾ, ಆಗುತ್ತಾ ಅಂತ ಕೇಳ್ದ. ಅಯ್ಯೋ ಸುಮ್ಮನಿರಿ ಮಹಾಸ್ವಾಮಿಗಳೇ, ಅದೆಲ್ಲಿ ಸಾಧ್ಯ ಆಗುತ್ತೆ, ನಾನು ಸುಮ್ಮನೆ ಹಾಗಂದೆ. ಮಹಾಮಂತ್ರಿಗಿದ್ದಿದ್ದು ತಲೆ ಕೆಟ್ಟೋಯ್ತು. ನನಗೆ ಅದೇ ಅನುಮಾನ ಬಂತು, ಈ ಥರದ್ದು ನಾನು ಎಲ್ಲೂ ಕೇಳಿಲ್ಲ, ನೋಡೂ ಇಲ್ಲ, ಕೇಳೂ ಇಲ್ಲ. ಯಾಕಂದ್ರೆ ಮಹಾಮಂತ್ರಿಗಳು ಅಂದ್ರೆ ಅವ್ರದ್ದೊಂದು ಪರಂಪರೆ ಇರುತ್ತೆ, ಈ ಥರದ್ದು ವಿಶೇಷವಾದಂಥ ಸಮಾಚಾರಗಳು ಅವ್ರಿಗೆ ಗೊತ್ತಿರುತ್ತೆ. ತಂತ್ರಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ, ಈ ಥರದ್ದು ಏನೇನೋ ಇರುತ್ತೆ. ಇದೇನು ಮತ್ತೆ ಹಿಂಗೆ ಹೇಳಿಬಿಟ್ಟೆ ಮತ್ತೆ ನೀನಲ್ಲಿ ಅಂತ, ಜೀವ ಹೋಗ್ತಿತ್ತಲ್ವಾ ಅದಕ್ಕೆ ಹೇಳಿಬಿಟ್ಟೆ, ರಾಜರು ಒಪ್ಕೋಬಿಟ್ರಲ್ವಾ ಅಂತ. ಸರಿಯಪ್ಪ, ಇವತ್ತೆಲ್ಲ ಐದು ವರ್ಷ ಆದ್ಮೇಲೆ ತಲೆ ತೆಗಿತಾನಲ್ವಾ ಅಂತ. ಆ ತೆಗಿಲಿ ಬಿಡಿ, ಯಾರು ಗೊತ್ತು ಈ ಐದು ವರ್ಷದಲ್ಲಿ ಏನಾಗುತ್ತೋ ಅಂತಾನೆ.
ಈ ಐದು ವರ್ಷದಲ್ಲಿ ಏನಾಗುತ್ತೋ ಯಾರು ನೋಡಿದ್ರು, ಯಾರಿದ್ರು, ಏನಯ್ಯ ಇಂಥ ಮಾತು? ಹೌದು ಮಹಾಸ್ವಾಮಿ, ಯಾರಿಗ್ ಗೊತ್ತು, ನಾಳೆನೇ ನಾನು ಹಂಗೆ ಸತ್ತೋಗ್ಬೋದು. ಹ್ಮ್ ಯಾರಿಗ್ ಗೊತ್ತು, ಭೀಕರ ಪ್ರವಾಹ ಬಂದು ರಾಜ್ಯಕ್ಕೆ ರಾಜ್ಯವೇ ಕೊಚ್ಕೊಂಡು ಹೋಗಿ ಎಲ್ಲರೂ ಹೋಗ್ಬೋದು, ನೋಡಿದವರು ನೋಡ್ದಿದ್ದವ್ರು ಎಲ್ಲರೂ ಎತ್ತಾಕೊಂಡು ಹೋಗ್ಬೋದು. ಬರಗಾಲವೋ ಅತಿವೃಷ್ಟಿಯೋ ಅನಾವೃಷ್ಟಿಯೋ, ಇಲ್ಲ ಯಾವುದೋ ಯುದ್ಧಕ್ಕೋಗಿ ಮಹಾರಾಜನೇ ಹೋಗ್ಬಿಟ್ಟ, ಇಲ್ಲ ಇನ್ನೊಂದು ಯುದ್ಧಕ್ಕೋಗಿ ಗೆದ್ದು ಬಿಟ್ಟು ಇನ್ನೊಂದು ದೊಡ್ಡ ಸಾಮ್ರಾಜ್ಯ ಆಗಿ ಈ ರಾಜ್ಯ ಬಿಟ್ಟು ಇನ್ನೊಂದು ರಾಜ್ಯ ಕಟ್ಟೋಕೆ ಹೋಗಿ ಆತ ಬರಲೇ ಇಲ್ಲ. ಎಷ್ಟು ಕಾರಣಗಳು ಕೊಡ್ತಾನೆ ಅಂದ್ರೆ ಮಹಾಮಂತ್ರಿ ಸ್ತಂಭೀಭೂತನಾಗಿ ನೋಡ್ತಾನೆ. ಪರವಾಗಿಲ್ಲ ಅಯ್ಯ ನೀನು, ಎಷ್ಟಾದರೂ ವೈದಿಕನಲ್ಲವ ಸ್ವಾಮಿ, ಆಚಾರ್ಯ ಆಚಾರ್ಯವನೇ, ಇಷ್ಟು ಕೆಲಸ ಮಾಡಿದವನು ನನ್ನ ಜೀವ ಹೋಗುತ್ತೆ, ನಾನಾಗಿ ಮಾಡಿದ ತಪ್ಪಲ್ಲ, ಅದು ಹೇಗಾಯ್ತೋ ಗೊತ್ತಿಲ್ಲ, ಹೆಂಗಾಯ್ತೋ ಗೊತ್ತಿಲ್ಲ, ನನ್ನ ಗ್ರಹಚಾರ ಕೆಟ್ಟು ಈ ಥರದೊಂದು ದೋಷವಾಗಿ ಶಿರಚ್ಛೇದನ ಸಮಸ್ಯೆ ಬಂದು ಬಿಡ್ತು. ಈಗ ಅದೇ ಶಿರಸ್ಸನ್ನು ಉಳಿಸ್ಕೋಬೇಕು ಅಂದ್ರೆ ಒಂದ್ ಸ್ವಲ್ಪ ಕಾಲಾವಕಾಶ, ಸ್ವಲ್ಪ ಸಮಯ ತಗೋಬಿಟ್ರೆ ಯಾರು ಗೊತ್ತು, ರಾಜನೇ ಮರೆತು ಬಿಟ್ಟು ಒಂದು ಕಾಲಗಟ್ಟಿಗೆಚ್ಚಿ ಇಷ್ಟು ಸಣ್ಣ ದೋಷಕ್ಕೆ ಆ ಪೀಠದ ಮೇಲೆ ಕುಳಿತು ಕುಳಿತು ಆನಂದಿಸ್ತಾ ಬಂದವರೆಲ್ಲ ಆ ಪೀಠವನ್ನ ನೋಡ್ತಾ ವಾವ್ ತುಂಬಾ ಚೆನ್ನಾಗಿದೆ, ಇಂಥದ್ದೊಂದು ಮಾಡಿಸ್ತವ್ರು ಯಾರು, ನಿಮಗೋಸ್ಕರ ಯಾರು ಮಾ ಆ ಹೊಗಳಿಕೆಗೆ ಇನ್ನೊಂದು ಆತನೇ ಮನೋ ಪರಿವರ್ತನೆ ಆಗಿ ಹೋಗ್ಲಿ ಬದುಕೊಳ್ಳಿ ಹೋಗಪ್ಪ ಅಂತ ಒಂದು ಕಾಲಘಟ್ಟಕ್ಕೆ ಆತನ ಕೋಪ ಹಿಡಿದು ಶಾಂತ ಚಿತ್ತನಾಗಿ ಸಮಾಧಾನ ಚಿತ್ತನಾಗಿ ಬದುಕೋ ಹೋಗುವಂತ ಕ್ಷಮಾಭಿಕ್ಷೆ ಹಾಕಿಬಿಟ್ಟ ಮಹಾಸ್ವಾಮಿ. ಅದಕ್ಕಿಂತ ಇನ್ನೇನ್ ಬೇಕು? ಯಾರು ಗೊತ್ತು, ನಾಳೆ ಏನ್ ಬೇಕಾದ್ರೂ ಬದಲಾಗ್ಬೋದು, ಅದಕ್ಕೆ ಸಮಯ ತಗೋಬಿಟ್ಟಿದ್ದೇನೆ ಒಂದ್ ಐದು ವರ್ಷ ಅಂತ ಹೇಳ್ತಾನೆ. ಬೇಷ್ ಮೆಚ್ಚಿದೆ ನಿನ್ನನ್ನ ಅಂತ ಹೇಳ್ತಾನೆ. ಜೀವನದಲ್ಲಿ ನಾವು ಅಷ್ಟೇ ಮಕ್ಕಳು, ಕೆಲವೊಂದು ಸಮಸ್ಯೆಗಳು ಈ ರೀತಿ ತಲೆ ಹೋಗುವಂತ ಸಮಸ್ಯೆಗಳು ಬಂದ್ಬಿಡ್ತವೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ನಾವಾಗ. ಅಯ್ಯೋ ಆಯ್ತು, ಅದುವೇ ನಮ್ಮನ್ನ ಸ್ತಂಭೀಭೂತ ಮಾಡಿ ಈ ಕುಜ ಕೇತು ಈ ಪಿಶಾಚ ಬಾಧ ಅಂತ ಹೇಳದ್ನಲ್ಲ, ಸ್ತಂಭನ ಮಾಡಿಸ್ಬಿಡುತ್ತೆ, ತಟಸ್ಥ ಮಾಡಿಸ್ಬಿಡುತ್ತೆ. ಹಾರ್ಟ್ ಅಟ್ಯಾಕೋ ಇನ್ನೊಂದು ಇನ್ನೊಂದು ಬೇರೆ ಇನ್ನೊಂದು ಏನೋ ಒಂದು ಮಾಡಿಸ್ಬಿಡುತ್ತೆ, ಮಾಡಿಸುತ್ತೆ. ನಿಮ್ಮನ್ನ ದಿಕ್ಕು ತೋಚದಾಗಿ ಏನೋ ಒಂದು ತಪ್ಪಾದ ಹೆಜ್ಜೆಗಳು ಇಟ್ಟು ಬಿಡ್ತೀರಿ, ಇನ್ನೊಂದಷ್ಟು ಅವಘಡಗಳು ಮಾಡ್ಕೊಬಿಡ್ತೀರಿ. ಮೊನ್ನೆ ಮೊನ್ನೆ ಕೂಡ ಒಂದು ಹಿರಿಯರು ಸತ್ತೋಗ್ತಾನೆ ಅಂತ ಬಂದಿದ್ದಾರೆ. ಏ ತಲೆ ಹೋಗೋ ಅಂಥದ್ದೇನೂ ಆಗಿಲ್ಲ ಬಿಡ್ರಿ ಸ್ವಾಮಿ ಅಂದೆ ನಾನು. ಅಂತ ಅಲ್ಲ, ಮರ್ಯಾದೆ ಇರ್ಲಿ ನೋಡೋಣ, ಮರ್ಯಾದೆ ಹೋದ ಪಾಂಡವರೇ ಮರ್ಯಾದೆ ಗಳಿಸಿದ್ರು. ಹ್ಮ್ ದೇಶಭ್ರಷ್ಟನಾಗಿ ಹೋಗಿದ್ದಂಥ ಸುಗ್ರೀವನಿಗೆ ಮತ್ತೆ ದೇಶ ಸಿಕ್ತು.
ಭ್ರಾತೃಭ್ರಷ್ಟನಾಗಿ ಎಲ್ಲ ಕುಟುಂಬ ಭ್ರಷ್ಟನಾಗಿ ಬಂದು ಹೊರಗಡೆ ಬಿದ್ದಿದ್ದಂಥ ವಿಭೀಷಣಿಗೆ ಚಕ್ರವರ್ತಿ ಪಟ್ಟ ಸಿಕ್ತು. ಯಾರಿದ್ರು ಅವನಿಗೆ ರಾಮ ಸಿಗ್ತಾನೆ, ರಾಮ ಬಂದು ಕಾಪಾಡ್ತಾನೆ, ರಾಮ ಪಟ್ಟಾಭಿಷೇಕ ಮಾಡ್ತಾನೆ ಅಂತ ಅನ್ಕೊಂಡ ಬಂದ. ರಾಮರು ನೆನೆಸ್ಲೇ ಇಲ್ಲ. ರಾವಣ ಸಂಹಾರ ಆಗ್ತಿದ್ದಾಗಿ ಹಾಗೆ ಸೀದಾ ವಿಭೀಷಣರಿಗೆ ಅಲ್ಲೇ ಪಟ್ಟ ಕಟ್ಬಿಟ್ಟು ಬರ್ತಾ ಇರ್ತಾರೆ. ತಗೊಳ್ಳೋದಿಲ್ಲ, ಅವ್ನು ನೆನ್ಸೂ ಇರ್ಲಿಲ್ಲ. ಇಷ್ಟು ದೊಡ್ಡ ಸುವರ್ಣ ಲಂಕೆನ ರಾಮರು ಹಿಂಗ್ ತಿರುಗ್ ಕೂಡ ನೋಡಲ್ಲ, ಒಳಗಡೆನೂ ಹೋಗಲ್ಲ ಅವ್ರು ಊರೊಳಗಡೆ. ನೆನ್ಪಿಟ್ಕೊಳ್ಳಿ, ಹೊರಗಡೆ ಯುದ್ಧ ಆಯ್ತು, ಹೊರಟ್ರು, ನೆನ್ಸೇ ಇರ್ಲಿಲ್ಲ. ಇಂಥ ಪವಾಡಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತವೆ. ನೀವು ಕಾಲವನ್ನು ಸ್ವಲ್ಪ ತೆಗೆದುಕೊಳ್ಳಬೇಕು. ಇರ್ಲಿ ಬಿಡು, ಏನ್ ಅಂತ ದೊಡ್ಡ ಪದವಿಲಿದ್ದ ಬಿಟ್ಟಿದ್ದೀವ ನಾವು, ಹೋಗ್ಬಿಡ್ತು ಅಂತ ಕೊರಗೋಕೆ, ಸಂಕಟ ಪಡೋಕೆ. ಪಾಂಡವರಿಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ವಿದುರರು ಬಿಡ್ಲಿಲ್ಲ. ಬಂದು ಸಾಂತ್ವನ ಹೇಳ್ತಾರೆ, ಏ ನೀನು ಬದುಕಿದ್ದರೆ ಮತ್ತೆ ರಾಜ್ಯ ಪಡಿಬಲ್ಲೆ, ಕಳೆದೋದು ಮಾನ ಮರ್ಯಾದೆ ಎಲ್ಲ ಪಡಿಬಲ್ಲೆ, ಭಿಕ್ಷೆ ಬೇಡಿ ಆದ್ರೂ ಬದುಕು ಇರ್ರಿ, ಪರವಾಗಿಲ್ಲ. ಇವತ್ತು ಬಿಕಾರಿ, ನಾಳೆ ದೊರೆ. ಅವನ್ ಕಣ್ ತೆರೆದ್ರೆ ನೀವು ಉಸಿರಿಡ್ಕೊಂಡಿದ್ರೆ ಅಲ್ವಾ, ನಿಮ್ ಶಕ್ತಿ ಹಿಡಿದಿಟ್ಕೊಂಡಿದ್ರೆ ಅಲ್ವಾ. ಹೀಗೆ ಕುಸಿದು ಕೂತು ಬಿಟ್ಟು ನೀವು ಜೀವಕ್ಕೆ ಮುಪ್ಪು ತಂದಿಟ್ಕೊಬಿಟ್ರೆ ಆತ್ಮಹತ್ಯೆ ಮಹಾಪಾಪ. ಮತಿಭ್ರಾಂತಿ ಕೆಡಿಸ್ಕೊಬಿಟ್ರೆ, ಮನಃಶಾಂತಿ ಕೆಡಿಸ್ಕೊಂಡು ಕಾಯಿಲೆಗಳು ಬರ್ಸ್ಕೊಬಿಟ್ರೆ ಅಯ್ಯೋ ಮುಳುಗೋಯ್ತು, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ. ದೈವ ಮಾನುಷ್ಯ ರೂಪೇಣ, ದೈವ ಯಾವುದೋ ರೂಪದಲ್ಲಿ, ಯಾರದೋ ರೂಪದಲ್ಲಿ, ಎಲ್ಲಿಯೋ ಒಂದು ಭಾವದಲ್ಲಿ ಬಂದು ನಿಮ್ಮನ್ನು ಕಾಪಾಡುತ್ತದೆ. ಕಾಯ್ಬೇಕು, ಕಾಯೋ ತಾಳ್ಮೆ ಇರಬೇಕು. ಅಯ್ಯೋ ಹಿಂಗಾಗ್ಬಿಡ್ತು, ಇನ್ನಿಲ್ಲ, ಇಲ್ಲ ನಿಜವೇ, ಇಲ್ಲ ನಿಜವೇ, ನನಗಿಲ್ಲ ಈಗ ಹಿರಿಯರು ಇಬ್ಬರೂ ಇಲ್ಲ, ನೀವಿದ್ದೀರಲ್ಲ, ಯಾರದೋ ರೂಪದಲ್ಲಿ ನನಗೆ ಬಂದು ಸಲಹುತ್ತಿದ್ದೀರಲ್ವಾ, ಬೆಂತಟ್ತಿದ್ದೀರಲ್ವಾ, ನನ್ನ ಧೈರ್ಯಕ್ಕಿದ್ದೀರಲ್ವಾ, ನನ್ನ ಸಮಾಧಾನಕ್ಕಿದ್ದೀರಲ್ವಾ, ನನ್ನ ಧರ್ಮಪತ್ನಿ ಇದ್ದಾಳಲ್ವಾ, ನನ್ನ ತಮ್ಮ ಮಗನ ರೂಪದಲ್ಲಿ ಇದ್ದಾನಲ್ವಾ, ನನ್ನ ನಾದ್ನಿ ಮಗಳ ರೂಪದಲ್ಲಿ ಇದ್ದಾಳಲ್ವಾ, ನನ್ನ ಅಕ್ಕ ತಂಗಿಯರು ಇದಾರಲ್ವಾ, ನೀವಿದ್ದೀರಲ್ವಾ, ಏನಿಲ್ವೋ ಅದರ ಕಡೆ ನೋಡ್ತಾ ಕುರುಗ್ತಾ ಸಂಕಟ ಪಡ್ತಾ ಬಾಧೆ ಪಡ್ತಾ ಕಣ್ಣೀರ್ ಹಾಕ್ತಾ ಅಯ್ಯೋ ಕುಸಿದು ಹೋಯ್ತು, ಏನು ಮಾಡ್ಲಿಕ್ಕಾಗೋಲ್ಲ. ಮರಳಿ ಕಳೆದು ಹೋದ ಸಮಯ, ಪ್ರಾಣ ಹೋದ ಜೀವ ಮರಳಿ ತರ್ಲಿಕ್ಕಾಗೋಲ್ಲ. ಬೇರೆ ಎಲ್ಲ ತರ್ಬೋದು, ಎಲ್ಲ ವಾಪಸ್ ತರ್ಬೋದು. ಅದರಿಂದ ಕಾಲ ಉತ್ತರ ಕೊಡುತ್ತೆ. ತಾಳ್ಮೆಯಿಂದಿರಿ. ಏನೋ ಆಗೋಯ್ತು ಗುರುಗಳು, ಮನೆ ಹೋಯ್ತು ಹೋಗ್ಲಿ ಬಿಡಿ, ದುಡ್ಡು ಹೋಯ್ತು ಹೋದ್ರೆ ಹೋಗ್ಲಿ ಬಿಡಿ, ಅಧಿಕಾರ ಹೋಯ್ತು ಹೋಗ್ಲಿ ಬಿಡಿ, ಮರ್ಯಾದೆ ಹೋಯ್ತು ಹೋಗ್ಲಿ ಬಿಡ್ರಿ.
ಬಿಡ್ರಿ, ಮತ್ತೆ ವಾಪಸ್ ತರ್ಬೋದು, ಖಂಡಿತ ತರ್ಬೋದು, ಖಂಡಿತ. ಅದಕ್ಕೋಸ್ಕರ ಹೇಳ್ತಿದ್ದಾನೆ, ಏನೋ ಆಗ್ಬಿಡ್ತು, ತುಂಬ ನೀವು ಕಂಪಿಸೋದು ಜಾಸ್ತಿ. ಹೌದು, ಇಲ್ಲ, ನಮ್ಮ ಹಿಡಿತದಲ್ಲಿ ಇಲ್ಲ, ನಮ್ಮ ಹಿಡಿತದಲ್ಲಿ ಇಲ್ಲ, ಕಾಯೋಣ, ಪರವಾಗಿಲ್ಲ, ಪರವಾಗಿಲ್ಲ, ದೇಹ ಮಾರ್ಕೊಂಡು ಬದುಕ್ಬಿಡೋಣ ಮಕ್ಕಳೇ. ನೇರ ಹೇಳ್ತಾನೆ, ಭಿಕ್ಷೆ ಬೇಡಿ ಬದುಕ್ಬಿಡೋಣ ಮಕ್ಕಳೇ, ಫುಟ್ಪಾತಲ್ಲಿ ಮಲಗ್ಬಿಡೋಣ ಮಕ್ಕಳೇ, ಪರವಾಗಿಲ್ಲ, ಎಲ್ಲೋ ದೂರದಲ್ಲಿ ಹೋಗೋಣ, ಕಾಶಿಲಿ ಇದ್ಕೊಬಿಡೋಣ, ಪರವಾಗಿಲ್ಲ. ಅಲ್ಲಿದ್ದಾರೆ ಒಂದ್ ನಾಲ್ಕು ಜನ ಪ್ರಸಾದ ಕೊಡೋರು ಇದ್ದಾರೆ. ಒಂದು ದೇವಸ್ಥಾನದ ಹತ್ರ ಹೋಗಿ ಕುತ್ಕೊಂಡ್ರು ಎಂಥ ಸ್ಥಿತಿ ಇಲ್ಲ. ನಂಜನಗೂಡ್ಗೆ ಹೋದ್ರೆ ಸಾಕು, ಮಹದೇಶ್ವರನ ತೊಪ್ಪಲ್ಗೆ ಹೋದ್ರೆ ಸಾಕು, ನಮ್ಮ ಧರ್ಮಸ್ಥಳಕ್ಕೆ ಹೋದ್ರೆ ಸಾಕಪ್ಪ ಪ್ರಸಾದ. ತಿರುಪತಿ ಕ್ಷೇತ್ರಕ್ಕೆ ಹೋದ್ರೆ, ಅನ್ನಪೂರ್ಣೇಶ್ವರಿ ಕ್ಷೇತ್ರಕ್ಕೆ ಹೋದ್ರೆ ನಿತ್ಯ ಅನ್ನದಾನವಿದೆಯಪ್ಪ, ನಮಗೊಂದು ನೆರಳು ಕೊಟ್ಟಿದಾರಪ್ಪ, ಅಲ್ಲೊಂದು ಧರ್ಮಛತ್ರಗಳಿದ್ದಾವಪ್ಪ, ನನ್ನ ಮಾತು ಕೇಳಿ. ಅಷ್ಟು ಸ್ತಂಭೀಭೂತರಾಗಬೇಡಿ. ಬರುವಾಗ ಏನು ತಗೊಂಬರ್ಲಿಲ್ಲ, ಹೋಗುವಾಗಲೂ ಏನು ತಗೊಂಬರ್ಲಿಲ್ಲ, ಏನು ತಗೊಂಡೋಗಲ್ಲ. ನೋಡಿ, ನಿತ್ಯ ನಾವು ಬದುಕಿರುವಷ್ಟು ದಿನ ವಿಧ ವಿಧವಾದ ಬಟ್ಟೆಗಳನ್ನು ಬದಲಾಯಿಸ್ತೇವೆ, ವಿಧ ವಿಧವಾದಂಥ ಬಟ್ಟೆ, ಇದು ಬ್ರ್ಯಾಂಡು, ಇದು ಬ್ರ್ಯಾಂಡು, ಅದು ಬ್ರ್ಯಾಂಡು, ಏ ಇದೇ ಹಾಕ್ಬೇಕು, ಹಿಂಗೆ ಹಾಕ್ಬೇಕು ಅಂತೆಲ್ಲ ಬಯಸ್ತೇವೆ. ನಾವು ಸತ್ತಾಗ ನೋಡಿಪ್ಪ, ಮೈ ಮೇಲೆ ಒಂಚೂರು ಬಟ್ಟೆ ಕೂಡ ಇಲ್ಲದ ಹಾಗೆ ಏಕವಸ್ತ್ರರಾಗಿ ಸುಮ್ಮನೆ ಒಂದು ಬಿಳಿ ಬಟ್ಟೆ ಸುತ್ತಿ ಹಾಗೆ ಇಳಿಸ್ತಾರೆ. ಬ್ರ್ಯಾಂಡು ಇಲ್ಲ, ಏನೂ ಇಲ್ಲ. ಗಮನಿಸಿ ನೋಡಿ, ಹಾಕೋವರೆಗೂ ಈ ವಾಚು, ಆ ವಾಚು, ಈ ಬ್ರೇಸ್ಲೆಟ್ಟು, ಈ ರಿಂಗು, ಏ ಏ ಅಂತವೆ, ಏನು ಇಲ್ವಲ್ಲ, ಮತ್ತ್ಯಾಕೆ ಅಷ್ಟು ಕಂಪನ? ಸಾವಿನ ಬಗ್ಗೆ ಅವಗಾಹನೆ ಇರೋ ಮನುಷ್ಯ ನಿರ್ಲಿಪ್ತನಾಗ್ಬಿಡ್ತಾನೆ, ಏನಕ್ಕೂ ಅವನು ಕಂಪಿಸೋಲ್ಲ, ಅವನು ಹೀಗಿರ್ತಾನೆ ಹೀಗಿರ್ತಾನೆ. ಸಾವು ನಿಶ್ಚಿತ, ಇದೇ ಸತ್ಯ, ಇದೇ ಪಾ ಪರಮ ಸತ್ಯ. ಬರ್ಲಿ ಬಿಡೋ ನೋಡೋಣ, ಅಲ್ಲಿವರೆಗೂ ಈಜೋಣ. ಕೈಗಳು ಕೊಟ್ಟಿದ್ದಾನೆ, ಕಾಲುಗಳು ಕೊಟ್ಟಿದ್ದಾನೆ, ನಡೆಯೋಣ. ಸೈಕಲ್ ಇಲ್ಲ, ಕಾರ್ ಇಲ್ಲ, ಏನೂ ಇಲ್ಲ, ಗಾಡಿ ಇಲ್ಲ, ಪ್ಲೇನ್ ಇಲ್ಲ, ಬೇಕಿಲ್ಲ. ಕಾಲು ತೆಗೆದು ಬಿಟ್ಟಿದ್ದಾನೆ, ತೆಳ್ಕೊಂಡು ಹೋಗೋಣ ಬಿಡಿ. ಅಷ್ಟು ಸ್ತಂಭೀಭೂತರಾಗ್ಬೇಡಿ. ಒಂದು ಸ್ವಲ್ಪ ಸಮಯ ಕಾಲವೇ ನಡೆಸುತ್ತದೆ, ಕಾಲವೇ ಉತ್ತರ ಕೊಡುತ್ತದೆ, ಕಾಲವೇ ಮಾರ್ಗದರ್ಶನ ಮಾಡಿಸುತ್ತದೆ. ಕಾಯಬೇಕಷ್ಟೆ. ಪಾಂಡವರೇ ಸಾಕ್ಷಿ ಅಲ್ವಪ್ಪ, ನನ್ನ ರಾಮಚಂದ್ರ ಪ್ರಭು ಸಾಕ್ಷಿ ಅಲ್ವಪ್ಪ, ನನ್ನ ಕೃಷ್ಣರು ಸಾಕ್ಷಿ ಅಲ್ವಪ್ಪ, ಸುಗ್ರೀವ ಸಾಕ್ಷಿ ಅಲ್ವಪ್ಪ, ವಿಭೀಷಣ ಸಾಕ್ಷಿ ಅಲ್ವೇನಪ್ಪ, ಭರತ ಸಾಕ್ಷಿ ಅಲ್ವೇನಪ್ಪ, ಹೌದಲ್ವಾ? ಸ್ವಲ್ಪ ಕಾಯೋಣ. ಏನ್ ಏನು ಹದಿನಾಲ್ಕು ವರ್ಷ ಆಗ್ಬೋದು, ಇಪ್ಪತ್ತೆಂಟು ವರ್ಷ ಆಗ್ಲಿ ಬಿಡಿ, ಸತ್ಯಮೇವ ಜಯತೆ. ನಿಮ್ಮಲ್ಲಿರುವ ಸತ್ಯವೇ ನಿಮಗೆ ದಾರಿ ತೋರಿಸುತ್ತೆ, ಗೆಲ್ಲಿಸುತ್ತೆ. ಆತಂಕಕ್ಕೊಳಗಾಗಬೇಡಿ. ಅವನು ಯಾರೋ ಕೆಟ್ಟದ್ ಮಾಡಿಬಿಟ್ಟ, ಕಾಲ ಉತ್ತರ ಕೊಡುತ್ತೆ ಬಿಡಿ ಅವನಿಗೆ ಯಾವುದೋ ರೂಪದಲ್ಲಿ, ಖಂಡಿತ ಯಾವುದೋ ರೂಪದಲ್ಲಿ. ನೀವು ಅಸ್ತ್ರವನ್ನು ಕೈಗೆ ತಗೋಬೇಡಿ, ಕಾನೂನನ್ನು ಕೈಗೆ ತಗೋಬೇಡಿ, ಹಾಗೆ ಆತ್ಮಹತ್ಯೆನೂ ಮಾಡ್ಕೋಬೇಡಿ, ಹಾಗೆ ಡಿಪ್ರೆಷನ್ಗೂ ಜಾರಬೇಡಿ. ಅಷ್ಟೇ ಹೇಳ್ತಾನೆ. ಏ ಬಿಡೋ, ಅವನಿದ್ದಾನೆ ನಡೆಸ್ತಾನೆ, ಅವನಿದ್ದಾನೆ ನಮ್ಮನ್ನು ಭೂಮಿಗೆ ಕರ್ಕೊಂಡು ಬಂದಿದ್ದಾನೆ ಅಂದ್ರೆ ಎಲ್ಲೋ ಒಂದು ತುತ್ತು ಊಟ ಇಟ್ಟಿದ್ದಾನೆ, ಒಂದಷ್ಟು ನೆರಳು ಇಟ್ಟಿದ್ದಾನೆ. ನನ್ನ ಮಾತು ಕೇಳಿ ಒಳ್ಳೇದಾಗ್ಲಿ. ಮಾತೃದೇವೋ ಭವ.
Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.